ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಿದ್ರೆ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂದರೆ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ನೋಡ್ತಾ ಇದ್ದೀವಂತೂ ಯಾರಿಗೂ ಮೈಗೆ ಆರಾಮಿಲ್ಲ, ಒಬ್ಬರು ತಪ್ತಾ ಒಬ್ಬರು ಮಲ್ಕೊಳ್ತಾನೆ ಇದ್ದಾರೆ. ಬೇಸಿಗೆನಲ್ಲೇ ಆರಾಮಾಗಿತ್ತು. ಸೊ ಬೇಸಿಗೆನಲ್ಲಿ ಆರಾಮಾಗಿ ಎಲ್ಲ ಮಕ್ಕಳು ಆರೋಗ್ಯವಾಗಿದ್ದರು. ಇವಾಗಂತೂ ಹಾಸ್ಪಿಟ್ಲಿಗೆ ಹೋದರೆ ಗೊತ್ತಾಗುತ್ತೆ ಯಾರಿಗೂ ಮೈಗೆ ಹುಷಾರಿಲ್ಲ, ತುಂಬ ಜನ ಅಡ್ಮಿಟ್ ಆಗಿದ್ದಾರೆ. ಎಲ್ರಿಗೂ ಮಕ್ಕಳಿಗೆ ಜ್ವರ, ಸುಮ್ಮನೆ ಜ್ವರ, ತಲೆನೋವು, ಕೋಲ್ಡು ಈ ಥರದ್ದು ತುಂಬಾ ಇದೆ ಈ ಥರ ಕೇಸಸ್ಸು. ಮತ್ತು ಡೆಂಗು ಕೂಡ ತುಂಬ ಜಾಸ್ತಿ ಆಗಿದೆ. ಹಾಗಾಗಿ ಸೊಳ್ಳೆಗಳ ಕೈಯಲ್ಲೆಲ್ಲ ಜಾಸ್ತಿ ಕಚ್ಚಿಸ್ಕೊಳಕ್ಕೆ ಹೋಗ್ಬೇಡಿ. ಆದಷ್ಟು ನೀರಿರೋಂಥ ಜಾಗದಲ್ಲಿ ನೀರೆಲ್ಲ ತಳ್ಳಿಬಿಟ್ಟು ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳಿ. ಅವಾಗ ಸೊಳ್ಳೆಗಳೆಲ್ಲ ಕಮ್ಮಿ ಆಗುತ್ತೆ. ಆ ಬಾಗಿಲು ಹಾಕ್ಕೊಳೋದಾಗಿರ್ಬೋದು, ಆಲ್ ಔಟ್ ಹಾಕೋದಾಗಿರ್ಬೋದು, ಅಥವಾ ಪಾಸ್ ಕಾರ್ಡ್ ಬರುತ್ತಲ್ವ, ಅದನ್ನು ಅಂಟಿಸ್ಬಿಟ್ಟು ಸೊಳ್ಳೆಗಳನ್ನ ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ. ತುಂಬ ಜನ ಹಾಸ್ಪಿಟ್ಲಲ್ಲಿ ಡೆಂಗು ಅಡ್ಮಿಟ್ ಆಗಿದ್ದಾರೆ. ಪಪ್ಪಾಯ ಲೀಫ್ ಏನಿರುತ್ತೆ ಜ್ಯೂಸ್ ಕುಡೀರಿ. ಆಮೇಲೆ ಡೆಂಗ್ ಇದು ಕಿವಿ ಹಣ್ಣು ಹೆಚ್ಚಾಗಿ ತಿನ್ನಿ, ಪಪ್ಪಾಯ ಹಣ್ಣು ತಿನ್ನಿ. ಮಕ್ಕಳಿಗೆ ಆದಷ್ಟು ಹಣ್ಣುಗಳನ್ನ ಕೊಡಿ. ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ಜಂಕ್ ಫುಡ್ ಎಲ್ಲ ಜಾಸ್ತಿ ಕೊಡೋದಕ್ಕೆ ಹೋಗಬೇಡಿ. ನನ್ನ ಮಗನಿಗೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ನನ್ನ ಮಗನಿಗೆ ಮೈ ಹುಷಾರಿಲ್ಲ, ಅವ್ನಿಗೆ ಜ್ವರ, ಎಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಕೂಡ ಅವ್ರಿಗೆ ಆಗ್ತಾಯಿಲ್ಲ. ಸೊ ರೀಸೆಂಟಾಗಿ ಜ್ವರ ಬಂದು ಅವ್ನಿಗೆ ಮೇಲಾಗಿತ್ತು. ಬಟ್ ಸ್ಕೂಲಲ್ಲಿ ಯಾರಿಗಾದ್ರೂ ಇರುತ್ತೆ, ಒಬ್ಬರಿಂದ ಒಬ್ರಿಗೆ ಹರಡೇ ಹರಡುತ್ತೆ. ಸೊ ಹಾಗಾಗಿ ಇವನ್ನ ಸ್ಕೂಲಿಗೆ ಕಳಿಸ್ಲಿಲ್ಲ. ಹ್ಞೂ ಹಾಯ್. ಓಕೆ, ಇವಾಗ ಸ್ವಲ್ಪ ಎಲ್ಲ ಕೆಲಸ ಇನ್ನೂ ಲೇಟ್ ಆಗ್ತಾ ಇದೆ. ಇನ್ನೂ ಏನೂ ಕೆಲಸನೇ ಮಾಡಲಿಲ್ಲ ಇವತ್ತು. ಕಸ ಗುಡಿಸ್ಕೊಂಡು ಇವಾಗ ನಾನು ನಾಳೆ ಗುರುವಾರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಬನ್ನಿ ನನ್ನ ಜೊತೆ ನೀವು ಎಲ್ಲ ನಾಳೆಗೆ ರೆಡಿ ಮಾಡ್ಕೊಳ್ಳಿ ಅಂತೆ. ಶ್ವೇತಾ ಕೆಲಸ ಅಂತೂ ಆಲ್ಮೋಸ್ಟ್ ಆಗಿದೆ ಎಲ್ಲನೂ. ಒಂದು ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಒಬ್ರು ಅಡ್ಗೆ ಮನೆ ಇಟ್ಕೊಂತೀವಿ, ಒಬ್ರು ಹಾಲಲ್ಲಿ ಮನೆ ಕಸ ಗುಡ್ಸೋದು ಒರ್ಸೋದು ಮಾಡ್ಕೊಂತೀವಿ. ಸೊ ಇವ್ರ ಕೆಲಸ ಎಲ್ಲ ಮುಗ್ದೋಗ್ಬಿಟ್ಟಿದೆ, ನನ್ನ ಕೆಲಸ ಇನ್ನೂ ಬಾಕಿ ಇದೆ. ಸೊ ಇವ್ರು ನೋಡಿ ಅಡ್ಗೆ ಮನೆ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಸಾಮಾನೆಲ್ಲ ತೊಳೆದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇವಾಗ ನನ್ನ ಕೆಲಸ ಇನ್ನೂ ಬಾಕಿ ಇದೆ. ಸೊ my Lohi ಮನೇಲಿ ಇರೋದ್ರಿಂದ ಅವನಿಗೆ ತಿನ್ಸೋದು, ಅವನ್ನ ನೋಡ್ಕೊಳ್ಳೋದು ಸ್ವಲ್ಪ ಕೆಲಸ ಇತ್ತು. ಏನ್ ಶ್ವೇತಾ, ಮುಗಿತಾ ನಿಮ್ ಕೆಲಸ ಎಲ್ಲ?
ಇನ್ನ ಇಲ್ಲ ಅಕ್ಕ, ಇನ್ನ ಬಟ್ಟೆ ಮಿಷಿನ್ ಹಾಕ್ಬೇಕು.
ಹ್ಮ್ ಬಟ್ ಅಡ್ಗೆ ಮನೆ ಕೆಲಸ ಮುಗೀತಾ?
ಅಡ್ಗೆ ಮನೆ ಕೆಲಸ.
ಅಡ್ಗೆ ಮನೆ ಕೆಲಸ ಒಂದ್ ಮುಗಿದ್ರೆ ಇಡೀ ಮನೆ ಕೆಲಸ ಮುಗ್ದಷ್ಟು ರಿಲೀಫ್ ಅಂತ ಅನ್ಸ್ಬಿಡುತ್ತೆ.
ಹೌದು.
ಸೊ ಬನ್ನಿ ಇವಾಗ ಬೇಗ ಬೇಗ ನನ್ನ ಕೆಲ್ಸನ ಮಾಡ್ಕೊಳ್ಳೋಣ.
ಎಲ್ಲ ಕಲರ್
ಹ್ಮ್
pink, yellow, green, blue, white.
ಎತ್ತಿ ಹುಷಾರಾಗಿ.
ಸೊ ಮಧ್ಯದಲ್ಲಿ ವ್ಲಾಗೇ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಹಾಗೂ ಹಿಂಗೋ ಟೈಮ್ ಮೂರು ಗಂಟೆ ಹಾಗೆ ಹೋಯಿತು. ಏನಂದರೆ ಸ್ವಲ್ಪ ಲೋಹಿ ಅವ್ನು ಅಳೋದು, ಅವಾಗವಾಗ ಬಂದು ನನ್ನ ಹತ್ರ ನೀನು ಕುತ್ಕೊಳ್ಳೋದು ಮಾಡ್ತಾ ಇರ್ತಾನೆ. ಸೊ ಅವ್ನ ನೋಡ್ಕೊಳ್ಳೋದೇ ಒಂದು ಕೆಲಸ ಆಗಿಬಿಡುತ್ತೆ. ಹಾಗಾಗಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಮೂರು ಗಂಟೆ ಆಯಿತು. ಸೊ ಇವಾಗ ಮಯೂರ್ ಬರ್ತಾನೆ, ಮಯೂರ್ನ ಕರ್ಕೊಂಬರೋದಕ್ಕೆ ಹೋಗಬೇಕು. ಸೊ ಇವಾಗ ನಾನು ಕರ್ಕೊಂಬರೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಇಬ್ಬರು ಹೆಚ್ಚು ಕಮ್ಮಿ ಒಂದೇ ಸಲ ಬರ್ತಾರೆ. ಲೋಹಿ ಬಂದು ಮೂರು ಗಂಟೆಗೆ ಬರ್ತಾನೆ, ಅವನು ಬಂದ್ಬಿಟ್ಟು ಮೂರು ಹತ್ತಕ್ಕೆ ಬರ್ತಾನೆ. ಸೊ ಒಂದೇ ಸಲ ಅಲ್ಲೇ ಇದ್ಬಿಟ್ಟು ಕರ್ಕೊಂಡ್ ಬರ್ತಾ ಇದ್ದೆ. ಇವಾಗ ಹೇಗಿದ್ರು ಲೋಹಿ ಹೋಗ್ಲಿಲ್ಲ ಸ್ಕೂಲ್ಗೆ. ಲೋಹಿ, ಯಾರು ಬಂದ್ರು ಬೀಗ ಓಪನ್ ಮಾಡಬಾರ್ದು, ಯಾರಿಗೂ ಬೀಗ ಕೊಡಬಾರ್ದು, ಓಕೆ? ಹಾ, ಶ್ವೇತಾ ಅವರೇ ಮಾತ್ರ ಕೊಡು ಬೀಗ. ಬೀಗ ಅಲ್ಲಿ ಇಟ್ಬಿಟ್ಟು ಕುಚ್ಚೋಳಿರು. ಹಾ, ಸೊ ಬೀಗ ಹೊರಗಡೆಯಿಂದ ಲಾಕ್ ಹಾಕ್ಬಿಟ್ಟು ಅವನ ಕೈಲೇ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ. ಅಮ್ಮ ಇದ್ದಾರೆ, ಆ್ಯಕ್ಚುಲಿ ಅಮ್ಮ ಮನೇಲಿ ಮಲ್ಕೊಂಡಿದ್ದಾರೆ. ಸೊ ಯಾಕೆ ಅವ್ರು ನೆಪ್ಸೋದು ಅಂದ್ಬಿಟ್ಟು ಇವ್ನಿಗೆ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಹೆಲ್ಮೆಟ್ ಹೆಲ್ಮೆಟ್ ಇಲ್ಲದೆ ನಾನು ಆಚೆ ಹೋಗಲ್ಲ, ಹೆಲ್ಮೆಟ್ ಹಾಕ್ಕೊಂಡೇಬೇಕು ನನಗೆ. ಯಾರಿಗೋಸ್ಕರನೂ ಅಲ್ಲ, ಹೆಲ್ಮೆಟ್ ನಮಗೋಸ್ಕರ ನಾವು ಹಾಕೊಬೇಕು. ಹಾಗಾಗಿ ಹೊರಗಡೆ ಹೋಗ್ಬೇಕಂದ್ರೆ ಶ್ಯೂರ್ ಆಗಿ ಹೆಲ್ಮೆಟ್ನ ಹಾಕ್ಕೊಂಡೇ ಹೋಗಿ, ಹೇರ್ ಸ್ಟೈಲ್ ಹಾಳಾದ್ರೂ ಪರವಾಗಿಲ್ಲ.
हमारे सामने यहाँ पहाड़ है और हम पहाड़ के आर पार घुसेंगे।
ಮಯೂರ್ ಬಂದ್ಬಿಟ್ಟು ಊಟ ಮಾಡ್ತಾ ಇದ್ದಾನೆ. ಏನಾದರೂ ಏನಾದರೂ ಇವನ್ಗಿರ್ಬೇಕು, ಅನ್ನ ಸಾರೆಲ್ಲ ಇಳಿಯೋದೇ ಇಲ್ಲ. ಸೊ ಇವಾಗ ಸ್ವಲ್ಪ ನಂಚ್ಕೊಳಕ್ಕೆಲ್ಲ ಕೊಟ್ಬಿಟ್ಟು ಅನ್ನ ಸಾರೇ ತಿನ್ನಬೇಕು ಅಂತ ಹೇಳ್ಬಿಟ್ಟು ಅನ್ನ ಸಾರು ಹಾಕಿದ್ದೀನಿ. ಏನಾದರೂ ವೆರೈಟಿಯಾಗಿ ಬೇಕು ಇವನಿಗೆ. ಬೆಳಗ್ಗೆ ಟಿಫಿನ್ ಬಾಕ್ಸ್ಗೂ ಬೇಕು, ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಬೇಕು, ಮತ್ತು ಮನೆಗೆ ಬಂದು ಅದನ್ನೇ ತಿನ್ನಲ್ಲ, ಬೇರೆ ಏನಾದರೂ ವೆರೈಟಿ ಬೇಕು. ಏನು ಮಯೂರ್? ಹಾಂ, ಹಾಗೆ ಲೋಹಿತ್ಗೆ ಜ್ವರ ಏನು ಮೇಲೆ ಆಗಿರಲಿಲ್ಲ, ಅವ್ನಿಗೆ ಮತ್ತೆ ಜ್ವರ ಬಂದಿತ್ತು. ಮತ್ತೆ ಚಾನ್ಸ್ ತೊಗೊಳೋದು ಬೇಡ, ಹೋಗ್ಬಿಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು ನೈಟೆಲ್ಲ ಜ್ವರ ಬಂದರೆ ಕಷ್ಟ ಆಗುತ್ತೆ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ. blood test ಕೊಡಬೇಕು ಅಂತ ಹೇಳಿದ್ರು. ಓಕೆ, ಬ್ಲಡ್ ಕೊಟ್ಬಿಟ್ಟು ಬಂದಿದ್ದೀವಿ, ರಿಪೋರ್ಟ್ ನಾಳೆ ಬರುತ್ತೆ ಅಂತ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ಬರ್ತಾ ಇದ್ದೀವಿ ಇವಾಗ. ಸೊ ಇದು ಬಂದು ಹೋಳಿಗೆ ಮನೆ ಅಂತ ಫ್ರೆಂಡ್ಸ್. ಎಲ್ಲ ಥರ ತಿಂಡಿ ಸಿಗುತ್ತೆ ನಿಮಗೆ, ಉಪ್ಪಿನಕಾಯಿ ಮತ್ತು ಎಲ್ಲ ಥರ ತಿಂಡಿ ಸಿಗುತ್ತೆ. ಎಷ್ಟು ಒಬ್ಬಟ್ಟಂತೂ ಯಾವ ಥರದ್ದು ಬೇಕು ಸುಮಾರು ನೋಡ್ಬೋದು, ಅಲ್ಲಿ ನಾನು ಲಿಸ್ಟ್ ಇದೆ ಎಷ್ಟು ಥರ ಒಬ್ಬಟ್ಟು ಬಿಸಿ ಅಲ್ಲೇ ನಿಮಗೆ ಸುಟ್ಬಿಟ್ಟು ನೀವು ಎಷ್ಟು ಹೇಳ್ತೀರೋ ಅಷ್ಟು ಸುಟ್ಬಿಟ್ಟು ಕೊಡ್ತಾರೆ, ಪ್ರತಿಯೊಂದು ಸಿಗುತ್ತೆ. ಆ್ಯಂಡ್ ವಿಡಿಯೋ ಮಾಡೋ ಹಂಗಿಲ್ಲ ಅಂತ ಹೇಳ್ತಾಯಿದ್ರು, ಹಾಗಾಗಿ ಹೆಚ್ಚಾಗಿ ನಾನು ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಸೊ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Thank you all. Bye.